Hello beautiful souls, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಅವ್ರು ಏನು ಫೀಲ್ ಮಾಡ್ತಾ ಇದ್ದಾರೆ, ಏನು ಗೋತ್ರು ಆಗ್ತಾ ಇದ್ದಾರೆ, ಅವ್ರ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಸೊ ಗೈಸ್, ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕೋ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ ನಾನು ಆಲ್ರೆಡಿ ಕಾರ್ಡ್ಸ್ಗಳನ್ನ ಶಫಲ್ ಮಾಡಿಟ್ಟಿದ್ದೀನಿ. ಸೊ ನೋಡೋಣ ನಿಮ್ಮ ಪರ್ಸನ್ ಅವರ ಎನರ್ಜೀಸ್ ಏನಿದೆ, ಅವರ ಒಂದು ಕರೆಂಟ್ ಎನರ್ಜೀಸ್ ಏನೆಲ್ಲ ಇದೆ ಅಂತ. So again I am telling, general reading, open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, so first ನಂಗೆ ಕಾರ್ಡ್ ಬರ್ತಾ ಇರೋದು travelling, letting go, conditioning, maturity, okay, the rebel. Okay, so guys, ಇಲ್ಲಿ ನನಗೆ ಟ್ರಾವೆಲ್ ಎನರ್ಜೀಸ್ ಬರ್ತಾ ಇದೆ. ಮೈಟ್ ಬಿ ನಿಮ್ಮ ಪರ್ಸನ್ ಟ್ರಾವೆಲಿಂಗ್ ಮಾಡ್ತಾ ಇರಬಹುದು. ಈಗಷ್ಟೇ ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂತಹ ಒಂದಷ್ಟು ಡ್ರೀಮ್ ಪ್ಲೇಸ್ಗೆಲ್ಲ ಹೋಗಬೇಕು ಅಂದ್ಕೊಳ್ತಾ ಇರೋದನ್ನು ಈಗ ಮತ್ತೆ ಟ್ರಾವೆಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಲೆಟ್ಟಿಂಗ್ ಗೋ ಬರ್ತಾ ಇದೆ. ಈ ನಿಮ್ಮ ಜೊತೆಗಾಗಿರುವಂತಹ ಒಂದು ಪಾಸ್ಟಲ್ಲಿ ಆಗಿರುವಂತಹ ಒಂದು ಕನ್ವರ್ಸೇಷನ್ಸ್ ಏನಿತ್ತು ಅಥವಾ ಜಗಳಗಳು ಏನಿತ್ತು ಅದೆಲ್ಲವನ್ನು let go ಮಾಡ್ತಾ ಇದ್ದಾರೆ. That it's time to heal. ಅವ್ರಿಗೆ ಒಂದು ರಿಯಲೈಸ್ ಆಗಿದೆ, ನೋ ಲೈಕ್ ನಾನೇನೆಲ್ಲ ಅವ್ರ ಜೊತೆ ನನ್ನ ಪರ್ಸನ್ ಜೊತೆ ಏನು ನಡ್ಕೊಂಡಿದ್ದೆ ಅದು ತಪ್ಪಾಗಿತ್ತು. ಸೊ ಅದನ್ನು ಸ್ವಲ್ಪ let go ಮಾಡೋಣ, ಅದನ್ನು ಮರೆತು ನನ್ನನ್ನು ನಾನು ಹೀಲ್ ಮಾಡ್ಕೋಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ಅವರು ಟ್ರಾವೆಲಿಂಗ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. Because ಆಗಿರುವಂತಹ ಒಂದು ಅದೇ ಇದರಲ್ಲಿ ಒಂದು ಕಂಡೀಷ್ನಿಂಗ್ ಆಗಿ ಒಂದು ಕಂಫರ್ಟ್ ಝೋನಲ್ಲಿ ಅದೇ ಒಂದು ಮೈಂಡ್ಸೆಟ್ಟಲ್ಲಿ ಅದೇ ಒಂದು ಸಿಕ್ ಮೈಂಡಿಂದ ಅದೇ ಒಂದು ನೆಗೆಟಿವ್ ಥಾಟ್ಗಳಿಂದಾನೇ ಅದರೊಳಗೇ ಅವ್ರು ಸುತ್ತಾ ಇದ್ದರು. ನಿಮ್ಮ ಜೊತೆ ಏನಾಗಿತ್ತು, ಜಗಳಗಳಾಗಿತ್ತು, ಏನು ಆರ್ಗ್ಯುಮೆಂಟ್ಸ್ ಆಗಿತ್ತು, ಅದ್ರ ಜೊತೆಗೆ ಅವ್ರು ಸುತ್ಕೊಳ್ತಾ ಇದ್ದರು. ಸೊ ಅದರಿಂದ ಹೊರಗೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಟ್ರಾವೆಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜಸ್ಟ್ because ಎಲ್ಲವನ್ನು let go ಮಾಡಬೇಕು, ಎಲ್ಲವನ್ನೂ ಬಿಟ್ಟು ಮತ್ತೆ ಹೊಸದಾಗಿ ಬದುಕನ್ನು ಕಟ್ಕೋಬೇಕು ಅನ್ನೋ ಒಂದು ಮೆಚುರಿಟಿ ಅವ್ರಿಗೆ ಬಂದಿದೆ ಅಂತ ಇಲ್ಲಿ ಬರ್ತಾ ಇದೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ತುಂಬ ಡಿಪೆಂಡೆನ್ಸಿ ಅಂತ ಇತ್ತು ಅಂತ ಕಾಣಿಸುತ್ತೆ ಈ ಪರ್ಸನ್ಗೆ. ಈಗ ಅವ್ರಿಗೆ ರಿಯಲೈಸ್ ಆಗಿದೆ, ನೋ, ನನ್ನ ಲೈಫ್ ನನ್ನ ಬದುಕನ್ನು ನಾನೇ ನಿರ್ಧಾರ ಮಾಡ್ಕೋಬೇಕು. ಸೊ ಯಾರೂ ನನ್ನ ಲೈಫ್ನ ಹೀಲ್ ಮಾಡೋಕ್ಕೆ ಬರಲ್ಲ, ಯಾರೂ ನನ್ನ ಲೈಫ್ನ ಚೇಂಜ್ ಮಾಡೋದಕ್ಕೆ ಬರಲ್ಲ. ಎಕ್ಸಾಂಪಲ್ ಅಲ್ಲಿ ಹೇಳಬೇಕು ಅಂದರೆ ಮೈಟ್ ಬಿ ಇಲ್ಲಿ ನನ್ನ ಫ್ಯಾಮಿಲಿ ಒಪ್ಕೋಬೇಕು ಅಥವಾ ನನ್ನ ಫ್ಯಾಮಿಲಿ ನನ್ನ ಪರ್ಸನ್ನ ಒಪ್ಕೊಂಡು ಅವರು ಹೀಲ್ ಆಗಬೇಕು, ಮ್ಯಾರೇಜ್ ಆಗಬೇಕು, ಅಥವಾ ಫ್ರೆಂಡ್ಸ್ ಮುಖಾಂತರ ಎಲ್ಲವೂ ಸರಿ ಮಾಡ್ಕೋಬೇಕು, ಅವರು ಸರಿ ಮಾಡ್ತಾರೆ, ಇವರು ಸರಿ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಈಗ ವಾಸ್ತವ ರಿಯಲೈಸ್ ಆಗಿದೆ that current situation presently ನನ್ನ ಲೈಫ್ ನಾನು ಸರಿ ಮಾಡ್ಕೋಬೇಕು ಅಂದರೆ ನಾನೇ ನಿರ್ಧಾರಗಳನ್ನು ತಗೋಬೇಕು. ನನ್ನ ಈ ಒಂದು ಆ್ಯಟಿಟ್ಯೂಡ್ ಏನಿತ್ತು, ನನ್ನ ಒಂದು ಈ ಆರೋಗೆನ್ಸ್ ಏನಿತ್ತು, ಅಥವಾ ದುಡುಕಿನ ಸ್ವಭಾವ ಏನಿತ್ತು, ಅಥವಾ ಈ ಒಂದು ಈಗೋ ಏನಿತ್ತು, ಇದನ್ನು ನಾನೇ ನನ್ನ ಒಳಗೆ ನಾನು ಕಟ್ಟಾಕೊಳ್ತಾ ಇದ್ದೆ, ನನ್ನ ಬದುಕನ್ನು ಕಟ್ಟಾಕೊಳ್ತಾ ಇದ್ದೆ. ಸೊ ಅದನ್ನು ನಾನು ಹೀಲ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಈಗ ರಿಯಲೈಸ್ ಆಗ್ತಾ ಇದೆ ಅಂತ ಹೇಳಬಹುದು. ನೋಡೋಣ ಟ್ಯಾರೋ ಮೂಲಕ ಇಲ್ಲಿ ಏನು ಎನರ್ಜೀಸ್ ಬರುತ್ತೆ. So what tarot tells about. Okay, Three of Swords. Like ಈ ಪರ್ಸನ್ಗೆ ಈಗ ಒಂದಷ್ಟು ರಿಯಲೈಸೇಷನ್ ಆಗಿದೆ that third party energy ಇತ್ತು ಅಂತ ಕಾಣಿಸುತ್ತೆ. ಅದರಿಂದ ಇವ್ರು ಹೊರಗೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಥರ್ಡ್ ಪಾರ್ಟಿನ ಅವಾಯ್ಡ್ ಮಾಡೋದಕ್ಕೂ ಇವರು ಟ್ರಾವೆಲಿಂಗ್ ಅನ್ನೋದನ್ನು ಕೈಗೆತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಸೊ ಅದರಿಂದ ಹೊರಗೆ ಬರಬೇಕು. ಆ್ಯಂಡ್ ನಿಮಗೆ ನೋವು ಕೊಟ್ಟಿರುವಂಥದ್ದು ಖಂಡಿತ ಅವ್ರಿಗೆ ರಿಯಲೈಸ್ ಆಗಿದೆ that guilt ಅನ್ನೋದಿದೆ, ಒಂದು ಪಶ್ಚಾತ್ತಾಪ ಅನ್ನೋದಿದೆ, ನಾನು ಹಾಗೆ ಮಾಡಬಾರ್ದಾಗಿತ್ತು, ವಾಪಸ್ ಬಂದು ನಾನು ಎಲ್ಲವನ್ನೂ ಸರಿ ಮಾಡ್ಕೋಬೇಕು, ಸ್ವಲ್ಪ ಸ್ಪಿರಿಚುವಾಲಿಟಿ ಬಗ್ಗೆನೂ ಗಮನ ಹರಿಸ್ಬೇಕು ಅಂತ ಬರ್ತಾ ಇದೆ. ನೋಡಿ, ನಾನು ಟ್ರಾವೆಲಿಂಗ್ ಅಂತ ಅಂದೆ, here also the travelling energies ಈ ಕಾರ್ಡಲ್ಲೂ ಸಿಗ್ತಾ ಇದೆ ಏಟ್ ಆಫ್ ಕಪ್ಸ್ ಜೊತೆ. ಸಮ್ಟೈಮ್ಸ್ ಮೂಡ್ ಸ್ವಿಂಗ್ಸ್ ಅಂತೂ ಆಗ್ತಾ ಇರುತ್ತೆ ಈ ಪರ್ಸನ್ಗೆ, ಬಟ್ ಸ್ಟಿಲ್ ಒಂದು ಸ್ಟ್ರೆಂತ್ ಅನ್ನೋದನ್ನು ತಗೊಂಡು, ಓಕೆ, ಒಂದು ಸ್ಟ್ರೆಂತ್ ಅನ್ನೋದನ್ನು ತಗೊಂಡು ಇವರು ಎಲ್ಲವನ್ನು ಹೀಲ್ ಮಾಡ್ಕೋಬೇಕು, ಮತ್ತೆ ನನ್ನ ಪರ್ಸನ್ ಜೊತೆ ನಾನು ಮತ್ತೆ ಒಂದಾಗಬೇಕು ಅನ್ನೋ ಒಂದು ಇಂಟೆನ್ಷನ್ಸ್ ಇಟ್ಕೊಂಡು, ಲೈಕ್ ನಿಮ್ಮ ಜೊತೆ ಒಂದಾಗ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಅನ್ನಿಸ್ತಾ ಇದೆ ನನ್ನ ಲೈಫ್ನ ನಾನೇ ಚೇಂಜ್ ಮಾಡ್ಕೋಬೇಕು, ನನಗೋಸ್ಕರ ನಾನಿರಬೇಕು, ನಾನು ಚೆನ್ನಾಗಿದ್ದರೆ ಎಲ್ಲವೂ ಸರಿ ಹೋಗುತ್ತೆ. ಈ ಒಂದು ನಿರ್ಧಾರಗಳಿಗೆ ಈ ಒಂದು ಪರ್ಸನ್ ಈಗ ಬಂದಿದ್ದಾರೆ ಅಂತ ಹೇಳಬಹುದು. ಖಂಡಿತ ವಿತಿನ್ ಅ ಮಂತಲ್ಲಿ ಇವರು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡುವಂತಹ ಒಂದು ಸಂಭವ ಇದೆ. ಆ್ಯಂಡ್ ಖಂಡಿತ ಇವ್ರ ಕಡೆಯಿಂದ ಒಂದು ಮೆಸೇಜ್ ಅಥವಾ ಕಾಲ್ ನಿಮಗೆ ಬರುತ್ತೆ that saying let's be together, ನಾವು ಮತ್ತೆ ಜೊತೆ ಆಗೋಣ, ಒಂದಾಗೋಣ ಅನ್ನೋ ಒಂದು ಮೆಸೇಜ್ ಮುಖಾಂತರ ಇವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಎಲ್ಲವೂ ಹ್ಯಾಪಿ ಎಂಡಿಂಗ್ ಅನ್ನೋ ಒಂದು ಎನರ್ಜೀಸಲ್ಲಿ ಇವರಿದ್ದಾರೆ. ಸೊ ಎಲ್ಲವನ್ನು ನಾನು ಸರಿ ಮಾಡ್ಕೊಳ್ತೀನಿ, ನನ್ನ ಪರ್ಸನ್ನ ನಾನೇ ಉಳಿಸ್ಕೊಳ್ತೀನಿ, ನನ್ನ ಕೆರಿಯರ್ನ ನಾನೇ ಬೆಳೆಸ್ಕೊಳ್ತೀನಿ. ಸೊ ಎಲ್ಲವೂ ನನಗೆ ಚೆನ್ನಾಗಿರಲಿ, ಎಲ್ಲವೂ ಚೆನ್ನಾಗಿರಬೇಕು, ಚೆನ್ನಾಗಾಗಬೇಕು, ಈ ಒಂದು ಮೈಂಡ್ಸೆಟ್ಟಲ್ಲಿ ಈ ಒಂದು ಪರ್ಸನ್ ಇದ್ದಾರೆ ಅಂತ ಹೇಳಬಹುದು. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you.